ಕಳೆದ ಕೆಲವು ದಿನಗಳಿಂದ ಉಡುಪಿ ಜಿಲ್ಲೆಯಲ್ಲಿ ಭಾರೀ ಮಳೆಯಾಗುತ್ತಿದೆ. ಕುಂದಾಪುರ, ಬೈಂದೂರು, ಬ್ರಹ್ಮಾವರ ತಾಲೂಕಿನಾದ್ಯಂತ ಭಾರೀ ಮಳೆಯಾಗಿದೆ. ಹೆದ್ದಾರಿ ಸರ್ವಿಸ್ ರಸ್ತೆಗಳು ಸಹಿತ ಹಲವು ಪ್ರಮುಖ ರಸ್ತೆಗಳು ಜಲಾವೃತಗೊಂಡು ಸಂಚಾರಕ್ಕೆ ತೊಡಕು ಉಂಟಾಯಿತು. ಉಡುಪಿ ಜಿಲ್ಲೆಯಲ್ಲಿ ಎಡೆಬಿಡದೆ ಮಳೆಯಾಗುತ್ತಿದ್ದು ಹಲವಾರು ಪ್ರದೇಶಗಳು ನೆರೆಯಾವೃತವಾಗಿದೆ. ಕೋಟೇಶ್ವರ, ಬೀಜಾಡಿ, ಗೋಪಾಡಿ ಪರಿಸರದ ಹಲವೆಡೆಗಳಲ್ಲಿ ಕೃತಕ ನೆರೆ ಸೃಷ್ಟಿಯಾಗಿದೆ. ಬ್ರಹ್ಮಾವರ ತಾಲೂಕಿನ ಹಲವು ಪ್ರದೇಶಗಳು ನೆರೆಪೀಡಿತವಾಗಿದೆ. ಕೋಟತಟ್ಟು ಗ್ರಾಮದ ಹಲವು ಪ್ರದೇಶಗಳು ಜಲಾವೃತವಾಗಿದೆ. ಅಲ್ಲದೆ ಕೋಟ ಮೂರ್ಕಾಯಿ ಸಮೀಪದ ಸಾಯಿಬರಕಟ್ಟೆ ರಸ್ತೆ ಜಲಾವೃತವಾಗಿದ್ದು ಸಂಚಾರ ನಿರ್ಬಂಧಿಸಲಾಗಿದೆ. ಅಲ್ಲದೆ ಕುಂದಾಪುರ, ಬ್ರಹ್ಮಾವರ ತಾಲೂಕಿನಲ್ಲಿ ನೂರಾರು ಹೆಕ್ಟೇರ್ ನಾಟಿ ಮಾಡಿರುವ ಗದ್ದೆಗಳು ಜಲಾವೃತಗೊಂಡಿವೆ. ಕಳೆದ ಕೆಲವು ದಿನಗಳಿಂದ ಗದ್ದೆಗಳು ಮುಳುಗಡೆಯಾಗಿದ್ದು ಈ ಬಾರಿ ಬೆಳೆ ಕೈಗೆ ಸಿಗದ ಪರಿಸ್ಥಿತಿ ಇದೆ.
ಅಣ್ಣ ಕಳಿಸ್ತಾಡಿ ನೀವೆಲ್ಲ ಒಂದು ಮಾಪದಿ ಒತ್ತೊಂದು ಕಿಸ್ಪ.
ಎಲ್ಲ ಕ್ಯಾಪ್ಚರ್ ಆಗ್ತದೆ ನೋಡಿ. ಯಾರು ಬರ್ಬಾರ್ದಾಗಿ ವಿನಂತಿ.